ಎಲ್ರಿಗೂ ನಮಸ್ಕಾರ. Chakravarti ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಹೇಳಿದಾರೆ, ಕರ್ನಾಟಕದಲ್ಲಿ ಹತ್ತು ಸಾವಿರ ಶಿಕ್ಷಕರ ಒಂದು ನೇಮಕಾತಿಯನ್ನು ಅತಿ ಶೀಘ್ರದಲ್ಲಿ ಮಾಡಿಕೊಳ್ತೀವಿ ಅಂತಂದು ಹೇಳಿದ್ದಾರೆ. ನನ್ನ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದ್ರೆ, ಹತ್ತು ಸಾವಿರ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಕುರಿತು ಈಗಾಗಲೇ ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸಿಲ್ಲ. ಶಿಕ್ಷಕರ ಕೊರತೆಯಾದ ಅತಿ ಶೀಘ್ರದಲ್ಲಿ ಮಾಡಿಕೊಳ್ಳಲಾಗುವುದು ಅಂತಕ್ಕಂಥ ವಿಷಯವನ್ನು ಪ್ರಸ್ತಾಪನೆ ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲಿ ಕಾಲೇಜ್ ವಿಭಾಗಕ್ಕೆ ಎಷ್ಟು, ಪ್ರಾಥಮಿಕ ವಿಭಾಗಕ್ಕೆ ಎಷ್ಟು, ಹೈಸ್ಕೂಲ್ ವಿಭಾಗಕ್ಕೆ ಎಷ್ಟು ಅಂತಕ್ಕಂಥ ಇನ್ನೂ ಮಾಹಿತಿಯನ್ನು ಮಾನ್ಯ ಶಿಕ್ಷಣ ಸಚಿವರು ಕೊಟ್ಟಿರೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡಬಹುದು ಅಂತಕ್ಕಂಥ ಆಶಾಭಾವನೆಯೊಂದಿಗೆ ಎಲ್ಲ ನನ್ನ ಶಿಕ್ಷಕ ಆಕಾಂಕ್ಷಿಗಳಲ್ಲಿ ಒಂದು ವಿನಂತಿ. ಈ ವಿಡಿಯೋನ ಇನ್ನೂ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈಗಾಗಲೇ ಏನಪ್ಪ ಅಂದ್ರೆ ನನ್ನ ಪ್ರಕಾರ ಅತ್ಯಂತ ಪ್ರಾಮಾಣಿಕವಾಗಿ ಯಾವುದಾದ್ರೂ ಒಂದು ನೇಮಕಾತಿ ಕರ್ನಾಟಕದಲ್ಲಿ ನಡೀತಾಗದಂದ್ರೆ ಅದು ಶಿಕ್ಷಕರ ನೇಮಕಾತಿ ಅಂತಕ್ಕಂಥದ್ದು ನನ್ನ ಪ್ರಕಾರ. ಇದು ಪ್ರಾಮಾಣಿಕವಾಗಿರ್ತಕ್ಕಂಥ ನೇಮಕಾತಿ ನಡೀತದೆ ನನ್ನ ಪ್ರಕಾರ. ಹಾಗಾದ್ರೆ ಈಗಾಗಲೇ ಶಿಕ್ಷಕರ ನೇಮಕಾತಿಯ ಕೊರತೆಯಾದ ಮುಂದಿನ ದಿನಗಳಲ್ಲಿ ನಾವು ಅಧಿಸೂಚನೆಯನ್ನು ಪ್ರಕಟಿಸ್ತೀವಿ ಅಂತಕ್ಕಂಥ ಮಾತನ್ನು ಏನು ಇಟ್ಟಿದಾರಲ್ಲ, ಹಾಗಾದರೆ ಈಗಾಗಲೇ T E T pass ಆದವರಂತೂ ಅದಕ್ಕೆ ಎಲಿಜಿಬಲ್ ಇರ್ತಾರೆ. So T E T pass ಆಗಿಲ್ಲ ಅವ್ರದ್ದು ಹೆಂಗಪ್ಪ? ನೂರ ಎಂಟು ಜನ ನೂರ ಎಂಟು ಹೇಳ್ತಾರೆ, ಹಿಂಗೆ ಮಾಡ್ತಾರೆ, ಹಂಗೆ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ತಲೆ ಹೊಟ್ಟೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಯಾರು. ನಿಮ್ಮೊಂದು ಮಾತು ಹೇಳ್ತೀನಿ ನಾನು, ಎಷ್ಟು ತಲೆ ಕೆಡ್ಸ್ಕೊತಿರಲ್ಲ ಅಷ್ಟು ನಿಮ್ದು ತಲೆ ಕೆಡ್ತೈತೆ ಹೊರತಾಗಿ ಬೇರೆ ಯಾರೂ ತಲೆ ಕೆಡಂಗಿಲ್ಲ. ಒಂದು ಜಸ್ಟ್ ವಿಚಾರ ಮಾಡಿರಿ, ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಅದ, hundred percent T E T ಮಾಡಲೇಬೇಕು, ಮಾಡ್ತಾರೆ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಂತೂ ಟಿ ಇ ಟಿ ಆಗೋದಿಲ್ಲ. ಅಕಸ್ಮಾತಾಗಿ ಡಿಸೆಂಬರ್ ನೆಕ್ಸ್ಟ್ ಮಂತ್ ಏನಾದರೂ ಟಿ ಇ ಟಿ ಕಾಲ್ಫಾರ್ಮ್ ಆದ್ರೆ ಅದು ಜನವರಿ ಅಥವಾ ಫೆಬ್ರವರಿಯಲ್ಲಿ ಏನಾಗ್ಬೋದಪ್ಪ ಅಂದರೆ ಟಿ ಇ ಟಿ ಎಕ್ಸಾಮ್ ಆಗ್ಬೋದು. ಇದನ್ನು ತಲೆಗೆ ಇಟ್ಕೊಳ್ರಿ. ಅಕಸ್ಮಾತ್ ನಾವು ಟಿ ಇ ಟಿಯಲ್ಲಿ ಪಾಸ್ ಆಗಿಲ್ಲ ಅಂದ್ರೆ, ಟಿ ಇ ಟಿ ಪಾಸ್ ಆದವರು ಜಾಸ್ತಿ ಜನ ಇಲ್ಲ, ಟಿ ಇ ಟಿ ಮಾಡಲೇಬೇಕು ಅವರು, ಮತ್ತು ಮಾಡ್ತಾರೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನೂರ ಎಂಟು ಜನ ನೂರ ಎಂಟು ಹೇಳ್ತದ ರೀ, ಏ ಮಾಡಂಗಿಲ್ಲ ಟಿ ಇ ಟಿ ಅಂತಂದು ಬೇಡ. ಯಾಕಂದ್ರೆ ಅದನ್ನು ಈಗ ಯಾರು ಓದ್ತಿರ್ತಾರಲ್ಲ ಅವ್ರಿಗೆ ಏನಾಗ್ಬಿಡ್ತದಪ್ಪ ಅಂದ್ರೆ ಒಂಥರ ಏನು ಬಿಡಪ್ಪ ಇವರು ಟಿ ಇ ಟಿ ಮಾಡಂಗಿಲ್ಲ, ಎಲ್ಲರೂ ಹಿಂಗೆ ಹೇಳಾಗದಾರ, ನಾ ಏನು ಮಾಡಲಿ, ಸೈಡ್ ಆಗಿಬಿಡ್ತದೆ. ಇಲ್ಲ, ಮತ್ತು ನಾನು ನಿಮ್ಮ ಕಾನ್ಫಿಡೆನ್ಸ್ ನಿಮ್ದು ಹಂಗೆ ಕಂಟಿನ್ಯೂ ಆಗಿ ಇರ್ಲತ್ತೂ ಹೇಳಂಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಏನಪ್ಪ ಅಂದ್ರೆ ಟಿ ಇ ಟಿ ಕರೀತಾರ, ನೀವು ಏನು ಓದಾಗದಿರಲ್ಲ ಅದನ್ನು ಕಂಟಿನ್ಯೂ ಆಗಿ ಇಟ್ಕೊಳ್ರಿ. ಟಿ ಇ ಟಿ ನಾವು ಯಾರು ಪಾಸ್ ಆಗಿದ್ದೀರಲ್ಲ ಅವರಂತೂ ಇರ್ತಾರೆ, ಅದಕ್ಕೆ ಎಲಿಜಿಬಲ್ ಇರ್ತಾರೆ, ಅವರು ಬರೀತಾರೆ, ಅವರು ಬರೀತಾರೆ. ಸೊ ಇನ್ನು ನಾವು T E T pass ಆಗಬೇಕಲ್ಲ. ಎಷ್ಟೋ ಜನ T E T pass ಆಗಿರಂಗಿಲ್ಲ, ಎಲ್ಲೋ ಒಂದು ಮಾರ್ಕ್ಸ, ಎರಡು ಮಾರ್ಕ್ಸ, ಹತ್ತು ಮಾರ್ಕ್ಸ ಏನೋ ಕಡಿಮೆ ಬಿದ್ದಿರ್ತಾವ, ಅಥವಾ ಏನೋ ಒಂದು ಸಮಸ್ಯೆಯಿಂದ ಸ್ವಲ್ಪ ಟಿ ಇ ಟಿ ಹಿಂದ್ಗಡೆ ಉಳಿದಿರ್ತದೆ. ಅಂಥವ್ರಲ್ಲಿ ಏನಪ್ಪ ಅಂದ್ರೆ ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೀನಿ, T E T hundred and one percent ಅವ್ರು ಕರೀತಾರೆ, ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಗೋದಿಲ್ಲ. ಹಂಗಂತ ತಿಳ್ಕೊಂಡು ಓದೋದನ್ನು ಸ್ಟಾಪ್ ಮಾಡೋದಕ್ಕೆ ಹೋಗಬೇಡ್ರಿ, ಕಂಟಿನ್ಯೂ ಆಗಿ ಓದ್ರಿ. ಯಾಕಪ್ಪ ಅಂದ್ರೆ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ನೇಮಕಾತಿ ನಡೀತದೆ ಅಂದ್ರೆ ಅದು ಶಿಕ್ಷಕರ ನೇಮಕಾತಿ ಅಂತಕ್ಕಂಥದ್ದನ್ನು ನೀವೆಲ್ಲರೂ ತಲೆಯಲ್ಲಿ ಇಟ್ಕೊಳ್ಬೇಕು. ಟಿ ಇ ಟಿ ಯಾರು ಬರೀತಿರಲ್ಲ, ಎಲ್ಲ ನನ್ನ ಶಿಕ್ಷಕರೊಂದಕ್ಕೆ. ಯಾಕೆ ನಾ ಶಿಕ್ಷಕರೊಂದಕ್ಕೆ ಅಂತೀನಪ್ಪ ಅಂದ್ರೆ ಈಗಾಗಲೇ ಅವರು ಅತಿಥಿ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಯಾಕಂದ್ರೆ ಖಾಲಿ ಅಂತೂ ನಾವು ಯಾರೂ ಕೊಂಡಂಗಿಲ್ಲ, ಮನೆ ಹೊಟ್ಟಿಗೆ ಬೇಕಲ್ರಿ, ಜೀವನ ನಡಿಬೇಕಲ್ಲ. ಸೊ ಎಲ್ಲ ನನ್ನ ಶಿಕ್ಷಕರೊಂದಕ್ಕೆ ಹೇಳೋದೇನಪ್ಪ ಅಂದ್ರೆ ಟಿ ಇ ಟಿ ಕರೀತಾರೆ, ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಓದೋದಕ್ಕೆ ಪ್ರಯತ್ನ ಮಾಡಿರಿ, ಶಿಕ್ಷಕರಾಗಿ ಆಯ್ಕೆ ಆಗೋದಕ್ಕೆ ಪ್ರಯತ್ನ ಮಾಡಿರಿ. ಇದು ಪ್ರಾಮಾಣಿಕವಾಗಿರ್ತಕ್ಕಂಥ ನೇಮಕಾತಿಯಾದ, ತಲೆ ಜಾಸ್ತಿ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಗಾದ್ರೆ ಟಿ ಇ ಟಿಗೆ ಏನು ಓದಬೇಕು? ಎಲ್ಲರೂ ಹೇಳ್ತಾರೆ, ಆ ಟಿ ಇ ಟಿ ಅದನ್ನು ಓದಬೇಕಾ, ಇದನ್ನು ಓದಬೇಕಾ, ಹಿಂಗೆ ಓದಬೇಕಾ, ಹಂಗೆ ಓದಬೇಕಾ, ಆ ಪುಸ್ತಕ ತೊಗೊಂಡೋದು, ಈ ಪುಸ್ತಕ ತೊಗೊಂಡೋದು, ನೂರ ಎಂಟು ಯೂಟ್ಯೂಬ್ ಚಾನಲ್ದವ್ರು ಬಂದ್ಕೊಂಡು ಎಲ್ಲ ಕೂತು ಒಂದೊಂದು ತಾಸು ಗಂಟ್ಲೆ, ಎರಡೆರಡು ತಾಸು ಗಂಟ್ಲೆ ಒಂದು ನಾಲ್ಕು ಪ್ರಶ್ನೆ ಇಟ್ಕೊಳ್ತಾರೆ, ಅದನ್ನು ಎರಡು ತಾಸು ವಿಡಿಯೋ ಮಾಡ್ತಾರೆ. ತಲೆ ಒಟ್ಟೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಟಿ ಇ ಟಿಗೆ ಏನು ಓದಬೇಕು? ಈಗಾಗಲೇ ಎಲ್ಲರೂ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಕೆಲಸ ಮಾಡಕದಿರಿ, ಹೈಸ್ಕೂಲ್ ಶಿಕ್ಷಕರಾಗಿ ಕೆಲಸ ಮಾಡಕದಿರಿ, ಅದ್ರ ಜೊತೆಗೆ ಕಾಲೇಜ್ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡಕದಿರಿ, ಎಲ್ಲರೂ ಕೆಲಸ ಮಾಡಕದಿರಿ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಆಲ್ರೆಡಿ ನಾಲೆಜ್ ಇರ್ತದ, ನೀವು ಮಬ್ಬರಲ್ಲ. ಇದನ್ನ ಫಸ್ಟ್ ತಿಳ್ಕೊಳ್ಬೇಕು ತಲೆಯಾಗ. ನಿಮ್ಮದೇ ಆಗಿರ್ತಕ್ಕಂಥ ವಿಷಯ ನಿಮ್ಮ ಕಡೆ ಇರ್ತದ, ನೀವೆಲ್ಲರೂ ಓದ್ತಿರ್ತೀರಿ. ನನಗೆ ಏನೂ ಬಂದಿಲ್ಲಪ್ಪ, ನಾ ಟಿ ಇ ಟಿ ಪಾಸ್ ಆಗಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಟಿ ಇ ಟಿ ಅಂದ್ರೆ ದೊಡ್ಡ I A S exam ಅಲ್ಲ ಅದು. ಅದನ್ನ I A S ಗತಿ ಮಾಡೋರು ಏನಪ್ಪ ಅಂದ್ರೆ ಈಗ ಕೆಲವೊಂದಿಷ್ಟು ಜನ ಇರ್ತಾರಲ್ಲ, ಹೇಳ್ತಿರ್ತಾರ ಹಂಗೆ ಹಿಂಗೆ ಆದಿ, ತಲೆ ಹೊಟ್ಟೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನೀಟಾಗಿ ಏನು ಓದಬೇಕು ಟಿ ಇ ಟಿ, ನಾವು ಪಾಸ್ ಆಗಬೇಕು, ಟಿ ಇ ಟಿ ಪಾಸ್ ಆಗಬೇಕು. ಸರ್ ನಮ್ದು ಡಿ ಎಡ್ ಪರ್ಸೆಂಟೇಜ್ ಎಷ್ಟದ, ಡಿಗ್ರಿ ಪರ್ಸೆಂಟೇಜ್ ಎಷ್ಟದ, ಪಿ ಯು ಸಿ ಪರ್ಸೆಂಟೇಜ್ ಎಷ್ಟದ, ಬಟ್ T E T clear ಆಗ್ತಾ ಇಲ್ಲ. ಸೊ ನಾನು ಟಿ ಇ ಟಿ ಹೆಂಗೆ ಪಾಸ್ ಆಗಬೇಕು, ಯಾವ ಪುಸ್ತಕವನ್ನು ಓದಿದ್ರೆ ಭಾಳ ಒಳ್ಳೇದಾಗ್ತದ ಅನ್ನೋದ್ರ ಹಂಡ್ರೆಡ್ ಪರ್ಸೆಂಟ್ ಇವತ್ತನ ಏನು ಮಾಡ್ತಾರೆ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಕೊಡೋದಕ್ಕೆ ಬರ್ತೀನಿ. So T E T hundred percent ಮಾಡ್ತಾರೆ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.